ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಪೊಲೀಸ್ ಸ್ಟೇಷನ್ನಿಂದ ಸಿರಿ ಹಾಗೂ ಸುದೀಪ್ ಇಬ್ಬರೂ ಸಹ ಹಾಸ್ಪಿಟಲ್ ಕಡೆ ಹೊರಟರು. ಕೆಲವು ಸಮಯದ ಬಳಿಕ ಅಲ್ಲಿಗೆ ರೀಚ್ ಆದ ನಂತರ ಜಯಪ್ರಕಾಶ್ ಅವರು ರೆಗ್ಯುಲರ್ ಆಗಿ ಕನ್ಸಲ್ಟ್ ಮಾಡುತ್ತಿದ್ದ ಡಾಕ್ಟರನ್ನು ರಿಸೆಪ್ಷನಿಸ್ಟ್ ಬಳಿ ಕೇಳಿ ತಿಳಿದುಕೊಂಡು ಅವರ ಕ್ಯಾಬಿನ್ ಪ್ರವೇಶ ಮಾಡಿದರು ಇಬ್ಬರು. ಹಲೋ ಡಾಕ್ಟರ್, ನನ್ನ ಹೆಸರು ಸಿರಿ, ಇವರು ನನ್ನ ಫ್ರೆಂಡ್ ಸುದೀಪ್ ಎಂದು ಇಬ್ಬರನ್ನು ಪರಿಚಯ ಮಾಡಿಕೊಂಡಳು ಸಿರಿ. ಆಗ ಆ ಡಾಕ್ಟರ್, ಹೇಳಿ, ಯಾಕೆ ನನ್ನನ್ನು ಭೇಟಿ ಮಾಡಬೇಕು ಅಂದುಕೊಂಡಿದ್ದು ಎಂದು ನೇರವಾಗಿ ವಿಷಯಕ್ಕೆ ಬಂದರು. ಡಾಕ್ಟರ್, ಕೆಲವು ತಿಂಗಳುಗಳ ಹಿಂದೆಯಿಂದ ಜಯಪ್ರಕಾಶ್ ಅನ್ನೋ ಒಬ್ಬರು ಕ್ಯಾನ್ಸರ್ ಪೇಷಂಟ್ನ ಟ್ರೀಟ್ ಮಾಡುತ್ತಿದ್ದ ಡಾಕ್ಟರ್ ನೀವೇ ತಾನೇ? ಕೇಳಿದಳು. ಆಗ ಸ್ವಲ್ಪ ನೆನಪು ಮಾಡಿಕೊಂಡವರು, ಹಾಂ ಹೌದು, ಜಯಪ್ರಕಾಶ್ ಅನ್ನೋ ವ್ಯಕ್ತಿಗೆ ನಾನೇ ಟ್ರೀಟ್ ಮಾಡುತ್ತಿರುವುದು. ಯಾಕೆ ಎಂದು ಸಿರಿಯನ್ನೇ ಪ್ರಶ್ನಿಸಿದರು. ಏನಿಲ್ಲ ಡಾಕ್ಟರ್, ಅವರಿಗೆ ಕ್ಯಾನ್ಸರ್ ಇರೋದು ನಿಜಾನಾ? ಒಂದು ವೇಳೆ ಇದ್ದರೂ ಅದು ಯಾವ ಸ್ಟೇಜ್ನಲ್ಲಿ ಇತ್ತು? ಅವರ ಆರೋಗ್ಯದ ಕಂಡೀಷನ್ ಹೇಗೆ ಇತ್ತು? ಕೇಳಿದಳು. ಒಬ್ಬ ಪೇಷಂಟ್ ಡೀಟೇಲ್ಸ್ನ ಅವರ ಪರ್ಮಿಷನ್ ಇಲ್ಲದೆ ಹಾಗೆಲ್ಲ ಬೇರೆಯವರಿಗೆ ಹೇಳುವ ಹಾಗಿಲ್ಲ. ಸೊ ಅವರ ಡೀಟೇಲ್ಸ್ ನಿಮಗೆ ಕೊಡೋಕೆ ಆಗಲ್ಲ. ಒಂದು ವೇಳೆ ಬೇಕೇ ಬೇಕು ಅಂತಾದರೆ ಪೇಷಂಟ್ಗೆ ಇನ್ಫಾರ್ಮ್ ಮಾಡಿ, ಅವರು ಕೊಡಬಹುದು ಎಂದು ಹೇಳಿದರೆ ಕೊಡುತ್ತೇನೆ ಎಂದು ಹೇಳುತ್ತಿದ್ದವರಿಗೆ ಅದಾಗಲೇ ಅವರು ಈ ಭೂಮಿ ತೊರೆದು ಹೋಗಿಯಾಗಿದೆ ಅನ್ನೋ ಸತ್ಯ ಗೊತ್ತಿರಲಿಲ್ಲ. ಆಗ ಸಿರಿ, ನೀವು ಅವರ ಬಳಿ ಕೇಳಿ ಹೇಳೋಕೆ ಅವರು ಜೀವಂತವಾಗಿ ಇದ್ದರೆ ಅಲ್ವಾ ಡಾಕ್ಟರ್ ಎಂದು ಹೇಳಿದವಳ ಧ್ವನಿ ಭಾರವಾಗಿತ್ತು. ಅವಳ ಬೇಸರ ಪಟ್ಟುಕೊಂಡಿದ್ದನ್ನು ನೋಡಿದ ಸುದಿ ಅವಳ ಹೆಗಲ ಮೇಲೆ ಕೈಯಿಟ್ಟು ಸಮಾಧಾನ ಮಾಡಿಕೊಳ್ಳುವ ಹಾಗೆ ಕಣ್ಣಿನಲ್ಲಿ ಹೇಳಿದ. ಸಿರಿಯ ಮಾತು ಅರ್ಥವಾಗದೆ, ಏನು ಹೇಳ್ತಿದ್ದೀರಾ ನೀವು? ಕೇಳಿದರು ಡಾಕ್ಟರ್. ಆಗ ಸುದಿ, ಹೌದು ಡಾಕ್ಟರ್, ಜಯಪ್ರಕಾಶ್ ಅವರು ಈಗ ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ ನೇಣಿಗೆ ಶರಣಾಗಿ ತೀರಿ ಹೋದರು. ಇವಳು ಅವರ ಮಗಳು. ಆದರೆ ಅವರದ್ದು ಕೊಲೆಯಾ ಅಥವಾ ಸೂಸೈಡಾ ಅನ್ನೋ ಗೊಂದಲದಲ್ಲಿ ಇದ್ದೀವಿ. ಸೊ ಅದನ್ನು ತಿಳಿದುಕೊಳ್ಳೋಕೆ ಅಂತ ನಿಮ್ಮನ್ನು ಹುಡುಕಿ ಬಂದೆವು ಎಂದು ಫೋನ್ನಲ್ಲಿ ಇದ್ದ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಹಾಗೂ ಜಯಪ್ರಕಾಶ್ ಅವರು ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಿದ್ದ ರಿಪೋರ್ಟ್ ಎರಡನ್ನೂ ತೋರಿಸಿ ಎಲ್ಲವನ್ನು ಎಕ್ಸ್ಪ್ಲೇನ್ ಮಾಡಿದರು. ಡಾಕ್ಟರ್ ಎರಡು ರಿಪೋರ್ಟನ್ನು ನೋಡಿದ ಮೇಲೆ, ಡಾಕ್ಟರ್ ಈಗ ಹೇಳಿ, ಈ ಎರಡು ರಿಪೋರ್ಟ್ಗಳಲ್ಲಿ ಯಾವ ರಿಪೋರ್ಟ್ಗಳು ಸರಿಯಾಗಿದೆ? ನೀವು ಕೊಟ್ಟ ರಿಪೋರ್ಟ್ಗಳಲ್ಲಿ ಕ್ಯಾನ್ಸರ್ ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ಇದೆ ಅಂತ ಬರೆದಿದೆ, ಬಟ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಕ್ಯಾನ್ಸರ್ ಮೀರಿ ಹೋಗಿದೆ ಅಂತ ಬರೆದಿದೆ. ಇವೆರಡರಲ್ಲಿ ಯಾವುದು ಸರಿ ಎಂದು ಡಾಕ್ಟರ್ ಬಳಿ ಪ್ರಶ್ನಿಸಿದಳು ಸಿರಿ. ಆಗ ಡಾಕ್ಟರ್, ನನಗೂ ಅದೇ ಅರ್ಥ ಆಗ್ತಾ ಇಲ್ಲ, ಅದು ಹೇಗೆ ಎರಡು ರಿಪೋರ್ಟ್ಗಳಲ್ಲೂ ಬೇರೆ ಬೇರೆ ಬರೋಕ್ಕೆ ಸಾಧ್ಯ ಎಂದು ಹೇಳಿದವರು ಬಳಿಕ ತಮ್ಮ ಫೋನ್ನಿಂದ ಲ್ಯಾಬಿನ ಡಾಕ್ಟರ್ಗೆ ಕಾಲ್ ಮಾಡಿ ಕೂಡಲೇ ತಮ್ಮ ಕ್ಯಾಬಿನ್ಗೆ ಬರುವಂತೆ ತಿಳಿಸಿದರು. 10 ನಿಮಿಷದ ನಂತರ ಅಲ್ಲಿಗೆ ಬಂದ ಲ್ಯಾಬ್ ಡಾಕ್ಟರ್ ಬಳಿ ತಮ್ಮ ಅನುಮಾನವನ್ನು ವ್ಯಕ್ತಪಡಿಸಿದರು. ಆಗ ಲ್ಯಾಬ್ ಡಾಕ್ಟರ್, ಡಾಕ್ಟರ್ ನನ್ನ ಪ್ರಕಾರ ಹೇಳೋದಾದರೆ ನಾನು ಸರ್ಟಿಫೈ ಮಾಡಿ ಕಳಿಸಿರೋ ರಿಪೋರ್ಟ್ಗಳು ಸರಿಯಾಗೇ ಇದ್ದಾವೆ. ಹೇಗೆ ಅಂದರೆ ಅವರು ನಮ್ಮ ಹಾಸ್ಪಿಟಲ್ನಲ್ಲಿ ಕ್ಯಾನ್ಸರ್ ಕ್ಯೂರ್ ಆಗ್ತಾ ಇದೆಯಾ ಇಲ್ಲವಾ ಎಂದು ಕನ್ಫರ್ಮ್ ಮಾಡಿಕೊಳ್ಳಲು 3 ತಿಂಗಳಿಗೆ 3 ಬಾರಿ ಟೆಸ್ಟ್ ಮಾಡಿಸಿದ್ದಾರೆ. ಒಂದೇ ಒಂದು ಬಾರಿ ಮಾಡಿಸಿದ್ದರೆ ಮೇ ಬಿ ರಿಪೋರ್ಟ್ ಏನಾದರೂ ಎಕ್ಸ್ಚೇಂಜ್ ಆಗಿತ್ತು ಅಂತಲೋ ಅಥವಾ ರಿಪೋರ್ಟನ್ನು ಟೈಪ್ ಮಾಡುವ ವೇಳೆ ಏನಾದರೂ ಮಿಸ್ಟೇಕ್ ಆಗಿದೆ ಅಂತ ಹೇಳಬಹುದಿತ್ತು. ಬಟ್ 3ಕ್ಕೆ 3 ಬಾರಿನೂ ತಪ್ಪಾಗಿರಲು ಸಾಧ್ಯವಿಲ್ಲ. ಸೊ ನಾನು ಕಳಿಸಿದ್ದ ರಿಪೋರ್ಟ್ನಲ್ಲಿ ಯಾವುದೇ ತರಹದ ಮಿಸ್ಟೇಕ್ ಇಲ್ಲ ಅನ್ನೋದಕ್ಕೆ 100% ಗ್ಯಾರಂಟಿ ನಾನು ಕೊಡುತ್ತೀನಿ ಎಂದು ಹೇಳಿದರು. ಅವರು ಹೇಳಿದ್ದು ಡಾಕ್ಟರ್, ಸಿರಿ ಹಾಗೂ ಸುದೀಪ್ ಮೂವರಿಗೂ ಅರ್ಥವಾಗಿತ್ತು. ಅಷ್ಟು ಹೇಳಿ ಲ್ಯಾಬ್ ಡಾಕ್ಟರ್ ಅಲ್ಲಿಂದ ಹೋದ ಬಳಿಕ, ನೋಡಿ ನನಗೇನು ಡಾಕ್ಟರ್ ಹೇಳಿದ್ದು ಸರಿ ಇದೆ ಅನಿಸುತ್ತೆ. ಸೊ ನಮ್ಮ ಹಾಸ್ಪಿಟಲ್ನಿಂದ ಕೊಟ್ಟ ರಿಪೋರ್ಟ್ಗಳಲ್ಲಿ ಯಾವುದೇ ತಪ್ಪಿಲ್ಲ. ಆ್ಯಂಡ್ ಇದರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳಬೇಕು ಅನ್ನೋದಾದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಟ್ಟವರ ಬಳಿ ಒಮ್ಮೆ ವಿಚಾರಿಸಿ ನೋಡಿ ಎಂದು ಸಲಹೆ ಕೊಟ್ಟ ಬಳಿಕ ಅವರಿಗೆ ಧನ್ಯವಾದ ತಿಳಿಸಿ ಇಬ್ಬರು ಹೊರಟು ಬಂದಿದ್ದರು. ಹಾಸ್ಪಿಟಲ್ನಿಂದ ಹೊರಗೆ ಬಂದ ಮೇಲೆ ಸುದಿ, ಈಗ ಏನು ಮಾಡೋದು? ಪೋಸ್ಟ್ಮಾರ್ಟಮ್ ರಿಪೋರ್ಟ್ ರೆಡಿ ಮಾಡಿದವರ ಬಳಿ ಹೋಗಿ ಕೇಳೋದಾ ಎಂದು ಸಿರಿ ಪ್ರಶ್ನಿಸಿದಾಗ, ಹೌದು ಹೋಗಿ ಕೇಳೋಣ, ಬಟ್ ಈಗಲೇ ಬೇಡ, ಸ್ವಲ್ಪ ದಿನಗಳು ಕಳೆದು ಅಂಕಲ್ ಸಾವಿನ ವಿಷಯ ಸ್ವಲ್ಪ ತಣ್ಣಗಾದ ಮೇಲೆ ಹೋಗಿ ವಿಚಾರಿಸೋಣ. ಅಲ್ಲಿಯವರೆಗೂ ನೀನು ಕೇರ್ಫುಲ್ ಆಗಿ ಇರು. ನೀನೇನಾದರೂ ಅವರ ಸಾವಿಗೆ ಸಾಕ್ಷಿ ಹುಡುಕುತ್ತಿದ್ದೀಯಾ ಅನ್ನೋದು ಆ ಕೊಲೆಗಾರರಿಗೆ ಗೊತ್ತಾದರೆ ನಿನ್ನ ಮೇಲೆ ಅಟ್ಯಾಕ್ ಮಾಡೋ ಸಾಧ್ಯತೆ ತುಂಬ ಇರುತ್ತೆ ಎಂದು ಎಚ್ಚರಿಕೆ ಕೊಟ್ಟು ಹೋದನು ಸುದೀಪ್. ಅದಕ್ಕೆ ಸಿರಿ ಸಹ ಆಯಿತು ಎನ್ನುವ ಹಾಗೆ ತಲೆ ಆಡಿಸಿದಳು. ನಂತರ ಇಬ್ಬರು ತಮ್ಮ ತಮ್ಮ ಮನೆಗಳ ಕಡೆ ಮುಖ ಮಾಡಿದರು. ಫ್ಲ್ಯಾಶ್ ಬ್ಯಾಕ್. ಸಾಮ್ರಾಟ್ ಹಾಗೂ ಸೂರ್ಯ ಭೇಟಿಯಾಗಿ ಸುಮಾರು ಒಂದು ತಿಂಗಳು ಕಳೆದಿತ್ತು. ಈ ಒಂದು ತಿಂಗಳಲ್ಲಿ ಅವರಿಬ್ಬರು ಒಳ್ಳೆಯ ಗೆಳೆಯರಾಗಿದ್ದರು. ಅದೆಷ್ಟರ ಮಟ್ಟಿಗೆ ಎಂದರೆ ಬ್ರದರ್ ಹೋಗಿ ಬನ್ನಿ ಎಂದು ಮಾತನಾಡಿಸುತ್ತಿದ್ದವರು ಈಗ ಹೆಸರಿಡಿದು ಹೋಗೋ ಬಾರೋ ಎನ್ನುವಷ್ಟು ಅವರ ಸ್ನೇಹ ಗಾಢವಾಗಿತ್ತು. ಇವರಿಬ್ಬರ ಜೊತೆ ಚೇತನ್ ಸಹ ಸೇರಿಕೊಂಡಿದ್ದ. ಈ ಒಂದು ತಿಂಗಳಿನಲ್ಲಿ ಸಾಮ್ರಾಟ್ ತಾನು ಯಾರು ಎಂಬುವ ಸತ್ಯವನ್ನು ಸಹ ಸೂರ್ಯನ ಬಳಿ ಹೇಳಿಕೊಂಡಿದ್ದ. ಅವನು ತನ್ನ ಹಾಗೆ ಬಡವನಲ್ಲ ಹಾಗೂ ಕೆಲಸಕ್ಕಾಗಿ ಪರದಾಡುವಂತಹ ಪರಿಸ್ಥಿತಿ ಅವನಿಗೆ ಇಲ್ಲ. ಅವನು ವಸಿಷ್ಠ ಫ್ಯಾಮಿಲಿಯ ಮಗ ಎನ್ನುವ ಸತ್ಯ ಗೊತ್ತಾದ ಮೇಲೆ ಸಾಮ್ರಾಟ್ನನ್ನು ಒಂದು ರೀತಿ ಗೌರವದಿಂದ ಮಾತನಾಡಿಸಲು ಶುರು ಮಾಡಿದ್ದ ಸೂರ್ಯ. ಅವನ ಪ್ರಕಾರ ಬಡವರು ಹಾಗೂ ಶ್ರೀಮಂತರಿಗೂ ಸ್ನೇಹ ಸರಿ ಹೋಗಲ್ಲ ಎಂದುಕೊಂಡು ಸಾಮ್ರಾಟ್ನನ್ನು ಹೋಗಿ ಬನ್ನಿ ಎಂದು ರೆಸ್ಪೆಕ್ಟ್ಫುಲ್ ಆಗಿ ಮಾತನಾಡಿಸಲು ಶುರು ಮಾಡಿದ್ದ. ಸೂರ್ಯನನ್ನು ನೋಡಿ ಕೋಪ ಬಂದಿತ್ತು ಸಾಮ್ರಾಟ್ಗೆ. ನಂತರ ಸಾಮ್ರಾಟ್ ಹಾಗೂ ಚೇತನ್ ಇಬ್ಬರೂ ಸೇರಿ ಸೂರ್ಯನಿಗೆ ಬೈದು ಬುದ್ಧಿ ಹೇಳಿ ಆಸ್ತಿ ಅಂತಸ್ತಿನ ಅಂತರ ನಮ್ಮ ಮೂವರ ಸ್ನೇಹದ ನಡುವೆ ಯಾವತ್ತೂ ಬರಬಾರದು ಎಂದು ತಿಳಿ ಹೇಳಿದ ಬಳಿಕ ಸೂರ್ಯ ಸಹ ಸರಿ ಹೋಗಿದ್ದನು. ನಂತರ ಸೂರ್ಯನಿಗೆ ಸಾಮ್ರಾಟ್ ತನ್ನ ಕಂಪನಿಯಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಕೊಡಿಸುವುದಾಗಿ ಹೇಳಿದಾಗ ಅದಕ್ಕೆ ಸೂರ್ಯ ಒಪ್ಪಲಿಲ್ಲ. ನಾನು ನಿನ್ನ ಗೆಳೆಯ ಎನ್ನುವ ಕಾರಣಕ್ಕೆ ನನ್ನ ಯೋಗ್ಯತೆಗೂ ಮೀರಿದ ಕೆಲಸ ಕೊಡುವುದು ನನಗೆ ಬೇಕಾಗಿಲ್ಲ, ಇದಕ್ಕೆ ನನ್ನ ಸ್ವಾಭಿಮಾನ ಒಪ್ಪುವುದೂ ಇಲ್ಲ ಎಂದು ಕಡಾಖಂಡಿತವಾಗಿ ಹೇಳಿಬಿಟ್ಟಿದ್ದ. ಆದರೆ ಸಾಮ್ರಾಟ್ ಅವನ ಮಾತನ್ನು ಒಪ್ಪಲು ಸಿದ್ಧವಿರಲಿಲ್ಲ. ಅವರೇನು ನನ್ನ ಗೆಳೆಯ ನೀನು ಅನ್ನೋ ಕಾರಣಕ್ಕೆ ಫ್ರೀಯಾಗಿ ನಮ್ಮ ಕಂಪನಿಯಲ್ಲಿ ಕೂತು ದುಡ್ಡು ಎಣಿಸಿಕೊಂಡು ಹೋಗು ಎಂದು ನಾನು ಹೇಳುತ್ತಿಲ್ಲ. ಬದಲಿಗೆ ನೀನು ಓದಿರುವ ಓದಿಗೂ ಮಾಡುತ್ತಿರುವ ಕೆಲಸಕ್ಕೂ ಸಂಬಂಧನೇ ಇಲ್ಲ ಎನ್ನುವ ಕಾರಣಕ್ಕೆ ಕೆಲಸ ಕೊಡಿಸುತ್ತಿರುವುದು ಅಷ್ಟೇ ಎಂದು ಹೇಳಿದ್ದ. ಆದರೂ ಸೂರ್ಯ ಒಪ್ಪದಿದ್ದಾಗ ಕೊನೆಗೆ ಸಾಮ್ರಾಟ್, ನನ್ನ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಕೊಡೋ ಕೆಲಸ ನಿನಗೆ ಬೇಡ ಅಲ್ವಾ? ಓಕೆ ಫೈನ್, ಆದರೆ ಎಲ್ಲ ಎಂಪ್ಲಾಯೀಸ್ಗಳ ರೀತಿ ಇಂಟರ್ವ್ಯೂ ಪಾಸ್ ಮಾಡಿ ನಿನ್ನ ಕೆಪಬಿಲಿಟಿ ಮೇಲೆ ಕೆಲಸ ಕೊಟ್ಟರೆ ಆಗ ಒಪ್ಪಿಕೊಳ್ಳುತ್ತೀಯಾ ಎಂದು ನೇರವಾಗಿ ಸೂರ್ಯನನ್ನು ಪ್ರಶ್ನೆ ಮಾಡಿದ್ದ. ಅದಕ್ಕೂ ಸ್ವಲ್ಪ ಯೋಚಿಸುತ್ತಿದ್ದವನನ್ನು ನೋಡಿದ ಸೂರ್ಯನನ್ನು ನೋಡಿ ಚೇತನ್ ಹಾಗೂ ಸಾಮ್ರಾಟ್ ಇಬ್ಬರು ಅವನನ್ನು ಕಣ್ಣಿನಲ್ಲೇ ಸುಟ್ಟು ಬಿಡುವಂತೆ ಲುಕ್ ಕೊಡುತ್ತಿರುವುದನ್ನು ನೋಡಿ, ಆಯ್ತಾಯ್ತು, ಹಾಗೆಲ್ಲ ನೋಡಿ ನನಗೆ ಹೆದರಿಕೆ ಆಗುವ ಹಾಗೆ ಮಾಡಬೇಡಿ, ನಿಮ್ಮ ಈ ಕಂಡೀಷನ್ಗೆ ಒಪ್ಪಿಗೆ ಇದೆ ಎಂದು ಹೇಳಿದ ಮೇಲೆಯೇ ಇಬ್ಬರು ಕೂಲಾಗಿದ್ದು. ಅದಾದ ನಂತರ ಸೂರ್ಯನ ಓದಿಗೆ ತಕ್ಕ ಹಾಗೆ ಸಾಮ್ರಾಟ್ ಕಂಪನಿಯಲ್ಲಿ ಕೆಲಸ ಸಹ ಸಿಕ್ಕಿತ್ತು. ಎರಡೂ ಕಡೆ ಕೆಲಸ ಮಾಡಿ ಬರುತ್ತಿದ್ದ ಹಣಕ್ಕಿಂತ ಜಾಸ್ತಿನೇ ಸ್ಯಾಲರಿ ಸಿಗುವ ಹಾಗೆ ಆಗಿದ್ದನ್ನು ನೋಡಿದ ಸೂರ್ಯ ಖುಷಿಯಾಗಿದ್ದ. ಅವನ ಖುಷಿಗೆ ಕಾರಣ ಜಾಸ್ತಿ ಸಂಬಳ ಬರುತ್ತದೆ ಎನ್ನುವುದಲ್ಲ, ಇದರಿಂದ ತನ್ನ ಗುಬ್ಬಿಗೆ ಟ್ರೀಟ್ಮೆಂಟ್ ಕೊಡಿಸಬಹುದು, ಜೊತೆಗೆ ಹಿಂದೆ ಅವಳಿಗೆ 2 ಆಪರೇಷನ್ಸ್ ಮಾಡಿಸೋಕೆ ಮಾಡಿದ್ದ ಸಾಲವನ್ನು ಆದಷ್ಟು ಬೇಗ ತೀರಿಸಬಹುದು ಎಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದ ಸೂರ್ಯ ಹಾಗೆ ತನ್ನ ಕಷ್ಟಕ್ಕೆ ನೆರವಾಗುತ್ತಿರುವ ಸಾಮ್ರಾಟ್ಗೆ ಕೃತಜ್ಞನಾಗಿದ್ದನು. ಈ ತಿಂಗಳ ಕೊನೆಯಲ್ಲಿ ಫಾರಿನ್ನಿಂದ ಬರುವ ಡಾಕ್ಟರ್ ಕೈಯಿಂದ ಒಂದು ಕೊನೆಯ ಆಪರೇಷನ್ ಮಾಡಿಸಬೇಕು ಎಂದು ಅವಳಿಗೆ ರೆಗ್ಯುಲರ್ ಆಗಿ ಟ್ರೀಟ್ ಮಾಡುತ್ತಿದ್ದ ಡಾಕ್ಟರ್ ಹೇಳಿದ್ದರು. ಆದರೆ ಕಾರಣಾಂತರಗಳಿಂದ ಅವರು ಬರುವುದು 15 ದಿನಗಳ ತಡ ಆಗುವುದು ಎಂದಿದ್ದರಿಂದ ಆಪರೇಷನ್ಗೆ ಬೇಕಾಗಿದ್ದ ದುಡ್ಡನ್ನು ಹೊಂದಿಸಿಕೊಳ್ಳಬೇಕು ಎಂದು ಪರದಾಡುತ್ತಿದ್ದ ಸೂರ್ಯ ಅವನಿಗೆ ಪರಿಚಯ ಇರುವ ಎಲ್ಲರ ಬಳಿಯೂ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದ. ಆದರೆ ಈಗಾಗಲೇ ತೆಗೆದುಕೊಂಡಿರುವ ಸಾಲವನ್ನೇ ಪೂರ್ತಿಯಾಗಿ ತೀರಿಸದಿದ್ದ ಕಾರಣ ಯಾರೊಬ್ಬರೂ ಮತ್ತೆ ಸಾಲ ಕೊಡಲು ಮುಂದೆ ಬರುತ್ತಿರಲಿಲ್ಲ. ಹಾಗಾಗಿ ಸೂರ್ಯ ತುಂಬಾನೇ ತಲೆಕೆಡಿಸಿಕೊಂಡಿದ್ದ. ಸಾಮ್ರಾಟ್ ಹತ್ತಿರ ತನಗೆ ಇಷ್ಟು ದುಡ್ಡು ಬೇಕು ಅಂತ ಒಂದೇ ಒಂದು ಮಾತು ಕೇಳಿದ್ದರೂ ಸಾಕಿತ್ತು. ಮಾರನೆಯ ದಿನವೇ ಅವನು ಕೇಳಿದಷ್ಟು ದುಡ್ಡು ಅವನ ಮುಂದಿರುತ್ತಿತ್ತು. ಆದರೆ ಸೂರ್ಯ ಬಾಯಿ ಮಾತಿಗೂ ಸಾಮ್ರಾಟ್ ಬಳಿ ದುಡ್ಡು ಕೇಳಿರಲಿಲ್ಲ. ಈಗಾಗಲೇ ಸಾಮ್ರಾಟ್ನಿಂದ ಸಾಕಷ್ಟು ಸಹಾಯ ಪಡೆದುಕೊಂಡಿರುವುದರಿಂದ ಈಗ ಮತ್ತೆ ತಮ್ಮ ಮಧ್ಯೆ ಕೊಟ್ಟು ತಗೊಳ್ಳೋ ವಿಷಯ ಬಂದರೆ ಎಲ್ಲಿ ತಮ್ಮ ಸ್ನೇಹದಲ್ಲಿ ಮನಸ್ತಾಪ ಬರುತ್ತದೆಯೋ ಎನ್ನುವ ಯೋಚನೆಯಿಂದ ಎಷ್ಟೇ ಕಷ್ಟ ಆದರೂ ಸಾಮ್ರಾಟ್ ಬಳಿ ದುಡ್ಡು ಕೇಳುವುದು ಬೇಡ ಎಂದು ನಿರ್ಧಾರ ಮಾಡಿದ್ದನು ಸೂರ್ಯ. ಅವನಿಗೆ ತನ್ನ ಗುಬ್ಬಿ ಬೇಗ ಹುಷಾರಾಗುವುದು ಎಷ್ಟು ಮುಖ್ಯವೋ ಹಾಗೆ ಅವನ ಸ್ನೇಹವನ್ನು ಕೊನೆಯವರೆಗೂ ಉಳಿಸಿಕೊಳ್ಳುವುದು ಅಷ್ಟೇ ಮುಖ್ಯವಾಗಿತ್ತು. ಅಂದು ತನ್ನ ಹೆಂಡತಿಯ ಆಪರೇಷನ್ ವಿಷಯವಾಗಿ ಮಾತನಾಡಲು ಹಾಸ್ಪಿಟಲ್ಗೆ ಬಂದಿದ್ದ ಸೂರ್ಯ. ಅವನನ್ನು ನೋಡಿದ ಡಾಕ್ಟರ್, ಬನ್ನಿ ಮಿಸ್ಟರ್ ಸೂರ್ಯ, ಇವತ್ತು ಸಹ ನಿಮ್ಮ ಹೆಂಡತಿಯನ್ನು ಚೆಕಪ್ಗೆ ಕರೆದುಕೊಂಡು ಬಂದಿದ್ದೀರಾ? ನಿಮಗೆ ಅವತ್ತೇ ಹೇಳಿದೆನಲ್ಲ, ಇನ್ನೂ ಆಪರೇಷನ್ ಮಾಡುವ ಕಡೆಯ 2 ದಿನಗಳವರೆಗೂ ಯಾವ ಚೆಕಪ್ ಸಹ ಮಾಡೋ ಅವಶ್ಯಕತೆ ಇಲ್ಲ ಅಂತ, ಮತ್ತ್ಯಾಕೆ ಬಂದ್ರಿ ಎಂದು ಅವನಿಗೆ ಮಾತನಾಡಲು ಅವಕಾಶ ಕೊಡದೆ ಅವರೇ ಮಾತನಾಡುತ್ತಿದ್ದರು. ಆಗ ಮಾತನಾಡಿದ ಸೂರ್ಯ, ಇಲ್ಲ ಡಾಕ್ಟರ್, ಇವತ್ತು ನನ್ನ ವೈಫ್ನ ಕರೆದುಕೊಂಡು ಬಂದಿಲ್ಲ, ನಿಮ್ಮ ಜೊತೆ ಸ್ವಲ್ಪ ಮಾತನಾಡೋದು ಇತ್ತು, ಹಾಗಾಗಿ ನಾನೊಬ್ಬನೇ ಬಂದಿದ್ದೇನೆ ಎಂದನು. ಓ ಹೌದಾ, ಏನು ವಿಷಯ ಅನ್ನೋದನ್ನು ಹೇಳಿ ಎಂದನು.
ಅದು ಡಾಕ್ಟರ್, ಆಪರೇಷನ್ಗೆ ನೀವು ಹೇಳಿದಷ್ಟು ದುಡ್ಡನ್ನು ಹೊಂದಿಸಲು ನನ್ನ ಕೈಯಲ್ಲಿ ಆಗುತ್ತಿಲ್ಲ. ನನಗೆ ಗೊತ್ತಿರುವ ಎಲ್ಲರನ್ನೂ ಕೇಳಿ ನೋಡಿದೆ, ಬಟ್ ಏನು ಯೂಸ್ ಆಗಲಿಲ್ಲ. ಅದಕ್ಕೆ ಇನ್ನು 2-3 ತಿಂಗಳ ನಂತರ ಅವಳಿಗೆ ಆಪರೇಷನ್ ಮಾಡಿಸಿದರೂ ನಡೆಯುತ್ತಾ? ಅಷ್ಟರಲ್ಲಿ ಏನಾದರೂ ಮಾಡಿ ದುಡ್ಡನ್ನು ಅರೇಂಜ್ ಮಾಡಿಕೊಳ್ಳುತ್ತೇನೆ ಎಂದು ಬೇಸರದಲ್ಲಿ ಕೇಳಿದವನನ್ನು ನೋಡಿ ಸ್ವತಃ ಡಾಕ್ಟರ್ಗೂ ಬೇಸರವಾಯಿತು. ಸುಮಾರು 2 ವರ್ಷದಿಂದಲೂ ಅವನು ತನ್ನ ಹೆಂಡತಿಯನ್ನು ಎಷ್ಟು ಪ್ರೀತಿ ಮಾಡುತ್ತಾನೆ, ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸಲು ಅವನೆಷ್ಟು ಪರದಾಡುತ್ತಿದ್ದಾನೆ ಎನ್ನುವುದನ್ನು ನೋಡುತ್ತಲೇ ಬಂದಿದ್ದಾರೆ. ಆದರೆ ಅವರ ಕೈಯಲ್ಲೂ ಅವನಿಗೆ ಸಹಾಯ ಮಾಡಲು ಆಗದಿದ್ದ ಕಾರಣ ಬೇಸರ ಪಟ್ಟುಕೊಳ್ಳುತ್ತಿದ್ದರು ಡಾಕ್ಟರ್. ಅವನ ಮಾತಿಗೆ, ನೋಡಿ ಸೂರ್ಯ, ನಿಮ್ಮ ಹೆಂಡತಿಗೆ ಎಮರ್ಜೆನ್ಸಿಯಾಗಿ ಆಪರೇಷನ್ ಮಾಡಿಸಲೇಬೇಕು ಅನ್ನೋ ಯಾವ ಒತ್ತಡ ಸಹ ಇಲ್ಲ. ಇನ್ನೂ ಒಂದು ವರ್ಷದವರೆಗೂ ಯಾವಾಗ ಬೇಕಾದರೂ ಮಾಡಿಸಬಹುದು. ಬಟ್ ಇದು ದೊಡ್ಡ ಸರ್ಜರಿ ಆಗಿರುವುದರಿಂದ ನಮ್ಮ ಹಾಗಿನ ಸಾಮಾನ್ಯ ಸರ್ಜನ್ ಕೈಯಲ್ಲಿ ಈ ಆಪರೇಷನ್ ಮಾಡೋಕೆ ಸಾಧ್ಯ ಇಲ್ಲ. ಇದಕ್ಕೆ ದೊಡ್ಡ ಸರ್ಜನ್ಗಳೇ ಆಗಬೇಕು. ಆದರೆ ಅಂತಹ ಸರ್ಜನ್ಗಳು ಅಪಾಯಿಂಟ್ಮೆಂಟ್ ಸಿಗೋದು ತುಂಬ ಎಂದರೆ ತುಂಬಾ ಕಷ್ಟ. ಆದರೆ ಬೆಂಗಳೂರಿನ ಶ್ರೀಮಂತ ಫ್ಯಾಮಿಲಿಯವರೊಬ್ಬರು ಯಾರೋ ತಮ್ಮ ಮಗನಿಗೆ ಒಂದು ಆಪರೇಷನ್ ಮಾಡಿಸಬೇಕು ಅನ್ನೋ ಸಲುವಾಗಿ ಅವರನ್ನು ಇಂಡಿಯಾಗೆ ಕರೆಸುತ್ತಿದ್ದಾರೆ. ಅವರು ಇದುವರೆಗೂ ಮಾಡಿರುವ ಆಪರೇಷನ್ಗಳಲ್ಲಿ 99% ಸಕ್ಸಸ್ ಆಗಿದೆ. ಹಾಗಾಗಿ ಅವರಿಗೆ ಡಿಮ್ಯಾಂಡ್ ಜಾಸ್ತಿ. ನೀವು ಯಾವಾಗಲೂ ನಿಮ್ಮ ಹೆಂಡತಿಯ ಸ್ಥಿತಿ ನೋಡಿ ಬೇಸರ ಪಟ್ಟುಕೊಳ್ಳೋದನ್ನು ನೋಡಿ ನಾನೇ ಅವರಿಗೆ ಪರ್ಸನಲ್ ಆಗಿ ಮೆಸೇಜ್ ಮಾಡಿ ನಿಮ್ಮ ವೈಫ್ದು ಒಂದು ಆಪರೇಷನ್ ಮಾಡಿಕೊಡುವಂತೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದರಿಂದ ಅಂದಿನ ದಿನವೇ ನಿಮ್ಮ ವೈಫ್ಗೂ ಟ್ರೀಟ್ ಮಾಡ್ತೀನಿ ಅಂತ ಒಪ್ಪಿಕೊಂಡಿದ್ದಾರೆ. ಸೊ ಈಗ ನೀವು ಇನ್ನೂ ಟೈಮ್ ಬೇಕು ಅಂತ ಕೇಳಿದರೆ ಅವರು ಮತ್ತೆ ಇಂಡಿಯಾಗೆ ಬರೋದು ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಸೊ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ ಎಂದು ಇರೋ ವಿಷಯವನ್ನು ಸೂರ್ಯನಿಗೆ ಅರ್ಥವಾಗುವ ಹಾಗೆ ಬಿಡಿಸಿ ಹೇಳಿದರು. ಡಾಕ್ಟರ್ ಮಾತು ಕೇಳಿ ದಿಕ್ಕು ತೋಚದವನ ಹಾಗೆ ಕುಳಿತು ಬಿಟ್ಟ ಸೂರ್ಯ. ಈಗಾಗಲೇ 2 ವರ್ಷದಿಂದ ತನ್ನ ಕುಬ್ಬಿ ಮೊದಲಿನ ಹಾಗೆ ಆದರೆ ಸಾಕು ಎಂದು ಪರಿತಪಿಸುತ್ತಿದ್ದವನಿಗೆ ಈಗ ಮತ್ತು ವರ್ಷಕ್ಕಿಂತ ಜಾಸ್ತಿ ಸಮಯ ಕಾಯೋದು ಎಂದರೆ ಅದು ಅಸಾಧ್ಯವಾದ ಮಾತೇ ಆಗಿತ್ತು ಅವನಿಗೆ. ಡಾಕ್ಟರ್, 1-2 ಲಕ್ಷ ಆಗಿದ್ದಿದ್ದರೆ ಯಾರ ಕೈಕಾಲು ಹಿಡಿದಾದರೂ ಸರಿ ಹೇಗೋ ಹೊಂದಿಸಿಕೊಂಡು ಬರಬಹುದಿತ್ತು. ಆದರೆ 15ರಿಂದ 20 ಲಕ್ಷ ಹಣ ಎಂದರೆ ನಾನು ಎಲ್ಲಿಂದ ತರಲಿ? ಆ ದೇವರು ಯಾಕೆ ಈ ಜೀವನದಲ್ಲಿ ನೊಂದವರಿಗೆ ಮತ್ತಷ್ಟು ನೋವು ಕೊಟ್ಟು ತಮಾಷೆ ನೋಡುತ್ತಾನೆ? ಬಡವರಾಗಿ ಹುಟ್ಟಿದವರಿಗೆ ನೆಮ್ಮದಿಯಿಂದ ಜೀವನ ಮಾಡೋಕೆ ಯಾಕೆ ಬಿಡಲ್ಲ ಅವನು? ಬಡವರಾಗಿ ಹುಟ್ಟೋದು ನಮ್ಮ ತಪ್ಪಾ? ಇಲ್ಲ ತೋಳಲ್ಲಿ ದುಡಿದು ತಿನ್ನೋ ಶಕ್ತಿ ಇದ್ದರೂ ನಮ್ಮ ಶಕ್ತಿಗೂ ಮೀರಿದ ಕಷ್ಟ ಕೊಡೋ ಆ ದೇವರ ತಪ್ಪಾ ಎಂದು ಹೇಳಿಕೊಂಡು ಅತ್ತೇ ಬಿಟ್ಟಿದ್ದ ಸೂರ್ಯ. ಒಂದು ಕಷ್ಟ ಮುಗಿಯಿತು ಎನ್ನುವ ವೇಳೆಗೆ ಅದಕ್ಕಿಂತ 10ರಷ್ಟು ಕಷ್ಟ ಹಿಂದೆಯೇ ಬಂದರೆ ಅವನು ತಾನೇ ಹೇಗೆ ಸಹಿಸುತ್ತಾನೆ? ಸೂರ್ಯ ಅಷ್ಟರ ಮಟ್ಟಿಗೆ ಕುಗ್ಗಿರುವುದನ್ನು ನೋಡಿ, ಸೂರ್ಯ ಪ್ಲೀಸ್ ಕಾಮ್ ಡೌನ್, ನನಗೆ ನಿಮ್ಮ ಸಿಚುವೇಶನ್ ಅರ್ಥ ಆಗುತ್ತೆ, ಬಟ್ ನನ್ನ ಕೈಯಲ್ಲೂ ನಿಮಗೆ ಸಹಾಯ ಮಾಡೋಕೆ ಆಗುತ್ತಿಲ್ಲ ಎಂದು ಹೇಳುತ್ತಿದ್ದವರಿಗೆ ಏನೋ ನೆನಪಾಗಿ, ಸೂರ್ಯ ಇದಕ್ಕೆ ಒಂದು ಪರಿಹಾರ ಇದೆ ಎಂದರು ಸಡನ್ನಾಗಿ. ಇಷ್ಟರವರೆಗೂ ತಲೆ ತಗ್ಗಿಸಿ ಕುಳಿತಿದ್ದವನು ಅವರು ಹಾಗೆ ಅಂದಿದ್ದನ್ನು ನೋಡಿ, ಸೊಲ್ಯೂಷನ್ನಾ? ಏನು ಡಾಕ್ಟರ್ ಅದು ಎಂದು ತಲೆ ಎತ್ತಿ ಒಮ್ಮೆಲೆ ಕೇಳಿದ್ದ.